ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂದರೆ, ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ವಾಹನಗಳು ಅಂದರೆ ಚಲಿಸೋವಂಥ ಟೈಮ್ನಲ್ಲಿ ನೋಡಿಕೊಂಡು ಚಲಿಸಿ ದಯವಿಟ್ಟು. ಮಕ್ಕಳು, ಮುದುಕರು, ಹಾಗೆಯೇ ಹಸು, ದನ, ಕರುಗಳು ಎಲ್ಲ ಇರುತ್ತೆ. ಸ್ವಲ್ಪ ನಿಧಾನವಾಗಿ ಚಲಿಸಿ ಅಂತ ಹೇಳ್ತೀನಿ. ಯಾಕಂದರೆ ನೋಡ್ತಾ ಇರ್ಬೋದು ನೀವು ಎಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದಾರೆ ಅಂದರೆ, ನಾವು ಪೂರ್ತಿ ಬೇಲಿ ಸೈಡಿಗೆ ಹೋದರೂ ಕೂಡ ಆ ಕಡೆ ಈ ಕಡೆ ಬೇಲಿ ಇದೆಯಲ್ವಾ, ಸೊ ಅದ್ರ ಪಕ್ಕಕ್ಕೆ ಹೋದರೂ ಕೂಡ ಪಕ್ಕದಲ್ಲೇ ಉಚ್ಕೊಂಡು ಹೋಗ್ತಾರೇನೋ ಅನ್ನೋಷ್ಟು ಸ್ಪೀಡಾಗಿ ಬರ್ತಾಯಿದ್ರು. ಇದೇನಕ್ಕೆ ಈ ಥರ ಎಲ್ಲ ಮನೆ ಮುಂದೆನೇ ಬರ್ತಾಯಿದೆ, ಎಲ್ಲ ಟ್ರಾಫಿಕ್ ಜಾಮ್ ಏನಕ್ಕೆ ಆಗ್ತಾಯಿದೆ ಅಂದರೆ, ಸೊ ಮೇಯ್ನ್ ಹೊಳೆನರಸೀಪುರ ಮತ್ತು ಹಾಸನ್ ಮೇಯ್ನ್ ರೋಡ್ ಇದೆಯಲ್ಲ, ಸೊ ಅಲ್ಲಿ ಮಧ್ಯದಲ್ಲಿ ಬರುವಂಥ ಹಂಗರಳ್ಳಿನಲ್ಲಿ ಸ್ವಲ್ಪ ರೈಲ್ವೆ ಬ್ರಿಡ್ಜ್ ರಿಪೇರಿ ಬಂದಿರೋದ್ರಿಂದ ಕೆಲವೊಂದು ವಾಹನಗಳು ನಮ್ಮ ಮನೆ ಮುಂದೆನೇ ಹೋಗ್ತಾಯಿದ್ವು. ಸೊ ಎಷ್ಟು ಸ್ಪೀಡ್ ಅಂದರೆ, ಮಕ್ಕಳು ಬೇರೆ ಚಿಕ್ಕ ಮಕ್ಕಳು ಇರೋದ್ರಿಂದ ನನಗೆ ರೋಡಿಗೆ ಬಿಡೋದು ಹೋಗಲಿ, ಮನೆಯಿಂದ ಆಚೆಗೆ ದಾಟ್ಸೋಕ್ಕೂ ತುಂಬಾ ಕಷ್ಟ ಆಗ್ತಾಯಿತ್ತು. ಯಾಕಂದರೆ ಮನೆಯಿಂದ ಆಚೆಗೆ ಬಂದರು ಅಂದರೆ ನಾವು ಎನಿ ಟೈಮ್ ಅವ್ರ ಕಡೆನೇ ನೋಡೋಕ್ಕಾಗಲ್ಲ, ಬೇರೆ ಕಡೆ ಗಮನ ಕೊಟ್ಬಿಡ್ತೀವಿ. ಅದಕ್ಕೋಸ್ಕರ ಇಲ್ಲಿ ಮಕ್ಕಳು, ದೊಡ್ಡೋರು, ಚಿಕ್ಕೋರು, ಮಕ್ಕಳು, ದನ, ಕರು ಅನ್ನೋಕ್ಕಿಂತ ಪಕ್ಷಿಗಳಿಗೂ ಕೂಡ ಎಷ್ಟು ಹಿಂಸೆ ಆಗಿದೆ ಅಂದರೆ, ಅದು ನೋಡ್ತಾ ಇರ್ಬೋದು, ನಾನು ಹಿಡ್ಕೊಂಡು ಹೋಗ್ತಾ ಇರೋವಂಥ ಪಕ್ಷಿ ಇದೆಯಲ್ಲ, ಸೊ ಅದು ಬಂದು ಮೇಲೆ ಹಾರ್ತಾ ಇತ್ತು ಅಷ್ಟೇ. ನಾನು ನೋಡ್ತಾ ಇದ್ದೀನಿ, ನೋಡ್ತಾ ನೋಡ್ತಾ ಇದ್ದಂಗೆ ಕೆಳಗಡೆ ಬಿದ್ದೋಯ್ತು. ಅಂದರೆ ಮೇಲ್ಗಡೆ ಹಾರಿ ಹೋಗ್ತಾ ಇತ್ತು. ಒಂದು TT ಗಾಡಿ ಬಂದ ತಕ್ಷಣ ಅದು ಎಷ್ಟು ಸ್ಪೀಡ್ ಇತ್ತು ಅಂದರೆ, ಸ್ವಲ್ಪ ರೆಕ್ಕೆ ಅಷ್ಟೇ ಟಚ್ ಆಗಿದ್ದು, ಅದಕ್ಕೆ ಟಚ್ ಆಗಿದ ತಕ್ಷಣವೇ ಸಡನ್ಲಿ ಕೆಳಗಡೆ ಬಿದ್ದೋಗ್ಬಿಡ್ತು. ನಾನು ತಕ್ಷಣ ಇನ್ನೊಂದು ಗಾಡಿ ಬರೋ ಅಷ್ಟರಲ್ಲಿ ಓಡೋಗಿ ತಗೊಂಡು ಎತ್ಕೊಂಡು ಬಂದೆ. ತುಂಬ ಅದಕ್ಕೆ ಏನಂದರೆ ರೆಕ್ಕೆ ಸ್ವಲ್ಪ ನೋವಾಗಿದೆ, ಹಾಗೆ ಕಾಲು ಕೂಡ ಸ್ವಲ್ಪ ನೋವಾಗಿದೆ. ಇನ್ನು ಬೇರೆ ಏನೂ ನೋವಾಗಿಲ್ಲ ಅಂತ ಅನ್ಕೋತೀನಿ, ಯಾಕಂದರೆ ಗೊತ್ತಾಗ್ತಾ ಇಲ್ಲ ಏನಕ್ಕೆ. ಸ್ವಲ್ಪ ಟಚ್ ಮೇಲೆ ಟಾಪಲ್ಲಿ ಹಾರ್ಕೊಂಡು ಹೋಗ್ತಾ ಇದ್ದಿದ್ದು, ಟಾಪಿಗಷ್ಟೇ ಹೊಡೆದು ಕೆಳಗಡೆ ಬಿದ್ದೋಯ್ತು. ಅದಕ್ಕೆ ಸ್ವಲ್ಪ ತ್ರಾಣ ಇರಲಿಲ್ಲ ನಿಂತ್ಕೊಳ್ಳಿಕ್ಕೆ, ಹಾರಲಿಕ್ಕೆ, ಬ್ಯಾಲೆನ್ಸ್ ತಪ್ಪಿ ಕೆಳಗಡೆ ಬಿದ್ದೋಗಿದ್ದು. ಮತ್ತೆ ಏಳಲಿಕ್ಕೆ ಟ್ರೈ ಮಾಡಲೇ ಇಲ್ಲ. ಅದಕ್ಕೋಸ್ಕರ ನಾನು ಬೇರೆ ಗಾಡಿ ಬಂದು ಅದ್ರ ಮೇಲೇನಾದರೂ ಹೋಗ್ಬಿಟ್ರೆ ಸತ್ತೇ ಹೋಗುತ್ತೆ ಅನ್ನೋದಕ್ಕೋಸ್ಕರ ಹಿಡ್ಕೊಂಡು ಬಂದು ಸ್ವಲ್ಪ ನೀರು ಕುಡಿಸ್ಲಿಕ್ಕೆ ಟ್ರೈ ಮಾಡಿದ್ವಿ. ಬಟ್ ಅದು ನೀರು ಕುಟ್ಟಿಸ್ಕೊತಾನೆ ಇರಲಿಲ್ಲ, ತಲೆ ಅಲ್ಲಾಡಿಸಿ ಅಲ್ಲಾಡಿಸಿ ಚೆಲ್ತಾ ಇತ್ತು. ಅದು ಎಷ್ಟು ಹೋಗುತ್ತೋ ಅಷ್ಟು ಹೋಗಲಿ ಅಂತ ಸ್ವಲ್ಪನೇ ನೀರು ಕೊಡ್ತಾಯಿದ್ವಿ. ಅದು ಸೌಂಡ್ ಕೂಡ ಬರ್ತಾಯಿಲ್ಲ, ಬಡ್ಕೊತಾ ಇರೋದು ಬರೀ ಬಾಯಿ ಅಷ್ಟೇ ಆಡಿಸ್ತಾ ಇದೆ, ಅದ್ರ ಸೌಂಡ್ ಬರ್ತಾ ಇಲ್ಲ. ಫುಲ್ ಗಾಬರಿಯಾಗಿದೆ ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಪಾಪ ಎಷ್ಟು ನೋವಾಗಿದೆಯೇನೋ ಅದಕ್ಕೆ ಅಂತ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಬೇಜಾರು ಮಾಡಿಕೊಂಡ್ರು. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನೀರು ಕುಡಿಸಿ ಅದಕ್ಕೆ ಹಾರಲಿಕ್ಕೆ ಟ್ರೈ ಮಾಡಲಿ ಅಂತ ಸ್ವಲ್ಪ ನೀರು ಕುಡಿಸಿದ್ವಿ. ನಮ್ಮ ಅಜ್ಜಿ ಅಂತೂ ಊಟ ಮಾಡುತ್ತೇನೋ ಅದು ಅಂತ ಅನ್ನ ತಂದು ತಂದು ಕೊಡ್ತಾಯಿದ್ರು. ಬಟು ಇಲ್ಲಿ ನೀರನ್ನೇ ಕುಡಿತಿಲ್ಲ, ನೀವು ಅನ್ನ ತಿನ್ಸಿಕ್ಕೆ ಹೋದ್ರಲ್ಲ ಅಂತ ನಾವೇ ಬೇಡ ಅಂದ್ವಿ. ಸೊ ಅದಕ್ಕೋಸ್ಕರ ನೀರನ್ನ ಆದಷ್ಟು ನೀರು ಕುಡಿಬೇಕು ಅನ್ನೋದಕ್ಕೋಸ್ಕರ ನೀರನ್ನ ಕುಡಿಸ್ಲಿಕ್ಕೆ ಟ್ರೈ ಮಾಡ್ತಾಯಿದ್ದೀವಿ.
ನಮ್ಮ ಅಜ್ಜಿ ನೋಡೋಣ ಅನ್ನ ತಿನ್ನುತ್ತಾ ಇಲ್ಲ, ಸ್ವಲ್ಪ ಅನ್ನದ ಅಗ್ಲನ್ನಾದರೂ ಬಾಯಿಲಲ್ಲಿ ಇಟ್ಕೊಳ್ಳುತ್ತಾ ನೋಡೋಣ ಅಂತ ಕೊಡ್ತಾಯಿದ್ರು. ಬಟ್ ಅದು ಒಳಗಡೆ ತಗೊಳ್ಳಿಕ್ಕೆ ರೆಡಿ ಇಲ್ಲ, ಕೊಕ್ಕನಲ್ಲೇ ಹಿಡ್ಕೊಂಡಿತ್ತು. ಹಾಗೇನೆ ಅದು ಬಾಯಿನಲ್ಲಿ ಕೈನಲ್ಲಿ ಇಟ್ಕೊಂಡಿರೋದ್ರಿಂದ ಹಿಂಸೆಗೆ ತಿಂತಾ ಇಲ್ವೇನೋ ನೋಡೋಣ, ಕೆಳಗಡೆ ಬಿಟ್ಟರೆ ಫ್ರೀ ಆದಮೇಲೆ ಒಂದು ಸ್ವಲ್ಪ ತಿನ್ಬೋದೇನೋ ನೋಡೋಣ ಅಂತ ಕೆಳಗಡೆ ಬಿಡೋಕ್ಕೆ ಟ್ರೈ ಮಾಡಿದ್ವಿ. ಬಟ್ ಅದಕ್ಕೆ ನಿಂತ್ಕೊಳ್ಳೋಕ್ಕೆ ಬ್ಯಾಲೆನ್ಸ್ ಇರಲಿಲ್ಲ. ಆದರೂ ನೋಡೋಣ ಅಂತ ಒಂದೆರಡು ಸಲ ಕೆಳಗಡೆ ಬಿಡೋಕ್ಕೆ ಟ್ರೈ ಮಾಡಿದ್ವಿ. ಅದು ನೋಡಿ ಹಾಗೆ ಉಂಟ್ಕೊಳ್ತಾ ಇತ್ತು. ಅಂದರೆ ಅದಕ್ಕೆಲ್ಲೋ ರೆಕ್ಕೆಗೋ ಇಲ್ಲ ಕಾಲಿಗೆ ಪೆಟ್ಟಾಗಿದೆ, ಏನಾಗಿದೆ ಅನ್ನೋ ನಿಜ ಗೊತ್ತಾಗ್ತಾ ಇಲ್ಲ. ಬಟ್ ಅದು ಕೆಳಗಡೆ ಬಿದ್ದ ತಕ್ಷಣ ತುಂಬ ಬೇಜಾರಾಯಿತು. ಒಂದು ಪಕ್ಷಿ ಅದು ವಾಹನಗಳಿಂದನೇ, ಗಾಡಿಗಳಿಲ್ಲಿ ಮನೆ ಮುಂದೆ ಓಡಾಡ್ತಾ ಇರೋದ್ರಿಂದನೇ ಅದು ಸ್ಪೀಡು, ಅದು ಸ್ವಲ್ಪನಾದರೂ ನಿಧಾನ ಬರಲ್ಲ. ಹೈವೇ ರೋಡಲ್ಲಿ ಹೋಗೋ ಥರ ಬರ್ತಾರೆ ಇಲ್ಲಿ ಹಳ್ಳಿ ರೋಡ್ನಲ್ಲೂ. ಅದೇನಂದರೆ ಹಸು ಕರುಗಳನ್ನ ಹಿಡ್ಕೊಂಡು ಹೋಗ್ಬೇಕಾದ್ರೆ ಪಕ್ಕ ಬರೋ ತನಕ ಹಾರನ್ ಮಾಡಲ್ಲ, ಹತ್ರಕ್ಕೆ ಬಂದು ಜೋರಾಗಿ ಹಾರನ್ ಮಾಡಿದ ತಕ್ಷಣ ಅದೇನಾಗುತ್ತೆ ಅಂದರೆ ಗಾಬರಿಗೆ ಹಸುಗಳು ಕಿತ್ಕೊಂಡು ಓಡೋಗೋದು. ಹಾಗೆ ಏಜ್ ಆದವರು, ವಯಸ್ಸಾದವ್ರು ಏನಾರು ರೋಡ್ನಲ್ಲಿ ತಿರುಗ್ತಾ ಇದ್ರೆ ಅವ್ರ ಪಕ್ಕದಲ್ಲಿ ಬಂದು ಜೋರಾಗಿ ಹಾರನ್ ಮಾಡಿದರೆ ಅವ್ರು ಸಡನ್ಲಿ ಬೆಚ್ಚ ಬೀಳೋದು, ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ದಯವಿಟ್ಟು ಯಾರೇ ಆದರೂ ಕೂಡ ಸ್ವಲ್ಪ ನಿಧಾನ ಚಲಿಸಿ. ಅದು ಹಳ್ಳಿ ರೋಡ್ನಲ್ಲಂತೂ ನೋಡಿಕೊಂಡು ನಿಧಾನವಾಗಿ ಚಲಿಸಿ. ಯಾಕಂದರೆ ಹಳ್ಳಿನಲ್ಲಿ ವಯಸ್ಸಾದವರು, ಮಕ್ಕಳು, ಈ ಥರ ಪ್ರಾಣಿ ಪಕ್ಷಿಗಳೆಲ್ಲ ಓಡಾಡ್ತಾ ಇರ್ತವೆ. ಈ ಹೈವೇನಲ್ಲಿ ಅಂತೂ ಈ ಥರ ತುಂಬಾ ಕಡಿಮೆ ಆಗಿದ್ದಾವೆ ಪ್ರಾಣಿ ಪಕ್ಷಿ ಮತ್ತು ಏಜಾದವ್ರು ತಿರುಗಾಡೋದೆಲ್ಲ ತುಂಬಾ ಕಡಿಮೆ ಇದೆ. ಹಳ್ಳಿನಲ್ಲಾದರೂ ಉಳ್ಕೊಂಡಿದ್ದಾರೆ ಸ್ವಲ್ಪ ಜನ, ಅದನ್ನು ಕೂಡ ಹಾಳು ಮಾಡಬೇಡಿ ದಯವಿಟ್ಟು. ಈ ಪಕ್ಷಿಗೆ ನೋವಾಗಿದ್ದು ನೋಡಿ ನಮಗೆ ನಿಜ ಬೇಜಾರಾಯಿತು. ಏನಾದರೂ ಸರಿ ಅದು ಓಡಾಡಲಿಕ್ಕೆ ಟ್ರೈ ಮಾಡುತ್ತೇನೋ ಅಂತ ಏನೇ ಟ್ರೈ ಮಾಡಿದರೂ ಕೂತ ಜಾಗದಿಂದ ಅಲ್ಲಾಡುತ್ತಾನೆ ಇಲ್ಲ. ನಮ್ಮ ಅಜ್ಜಿ ಟ್ರೈ ಮಾಡುವ, ಆದಷ್ಟು ಒಂದು ಅಗ್ಲನಾದ್ರು ತಿನ್ಸೋಣ ಅಂತ ಏನೇನೋ ಟ್ರೈ ಮಾಡ್ತಾಯಿದ್ರು. ಬಟ್ ಅದು ತಿನ್ನಲಿಕ್ಕೆ ರೆಡಿಲ್ಲ, ನಿಂತ್ಕೊಳ್ಳೋಕೆ ಬ್ಯಾಲೆನ್ಸು ಕೂಡ ಸಿಗ್ತಾ ಇಲ್ಲ ಅದಕ್ಕೆ. ಇನ್ನೇನು ಮಾಡೋಕ್ಕಾಗಲ್ಲ, ಅದು ನಾವೆಲ್ಲ ಇರೋದ್ರಿಂದ ಅದು ತಿನ್ನಲಿಕ್ಕೆ ಆಗಲಿ ಅಥವಾ ಮುಂದೆ ಕಾಲು ಕೀಳೋದಕ್ಕಾಗಲಿ ಪ್ರಾಬ್ಲಮ್ ಆಗ್ತಾ ಇದೆಯೇನೋ, ಸ್ವಲ್ಪ ಹೊತ್ತು ನಾವು ಬಿಟ್ಬಿಟ್ಟು ಸೈಡ್ಗೆ ಹೋಗ್ಬಿಡೋಣ ಅಂತ ಸ್ವಲ್ಪ ಅನ್ನನ ಮುಂದೆ ಹಾಕಿ ಒಂದು ಸರಿಯಾಗಿ ಕಾಲಿನಲ್ಲಿ ಬ್ಯಾಲೆನ್ಸ್ ಮಾಡಿ ನಿಂತ್ಕೊಳ್ಳೋ ಥರ ನಿಲ್ಲಿಸ್ಬಿಟ್ಟು ಎಲ್ಲರೂ ಒಂದು ಸೈಡಿಗೆ ಬಂದುಬಿಟ್ವಿ. ಅದು ಸ್ವಲ್ಪ ಹೊತ್ತು ಕೂತ ಜಾಗದಿಂದ ಅಲ್ಗಾಡಲಿಲ್ಲ, ಅನ್ನ ಕೂಡ ತಿನ್ನಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಂತರ ಒಂದೊಂದೇ ಹೆಜ್ಜೆ ಕೀಳಲಿಕ್ಕೆ ಟ್ರೈ ಮಾಡ್ತಾಯಿತ್ತು. ನೋಡ್ತಾ ಇರ್ಬೋದು ಅದು ಎದುರುಸಿರು ಬಿಡ್ತಾ ಇದೆ, ಅಂದರೆ ಗಾಬರಿ ಆಗಿದೆ ಫುಲ್ಲು ಅಂತ ಅನ್ಕೋತೀನಿ. ಅದು ಉಸಿರಾಡೋದು ಯಾವ ರೀತಿ ಅಂದರೆ ಇಡೀ ಬಾಡಿನೇ ಮೂವ್ ಮಾಡ್ತಾ ಇತ್ತು, ಆ ಥರ ಉಸಿರಾಡ್ತಾ ಇತ್ತು ಅದು.
ಆ್ಯಕ್ಚುಲಿ ನಂಗೆ ಅದು ಗಾಬರಿ ಆಗಿದೆ, ಅಂದರೆ ಹಾರುವಂಥ ಟೈಮ್ನಲ್ಲಿ ಬಂದು ರೆಕ್ಕೆ ಒಡೆದಿರೋದ್ರಿಂದ ಅದು ಗಾಬರಿಲಿ ಕೆಳಗಡೆ ಬಿದ್ದೋಗಿ ಅದು ಚೇತರಿಸ್ಕೊಳ್ಳೋಕ್ಕಾಗಿಲ್ಲ ಅಂತ ಅನ್ಕೋತೀನಿ. ಏನಾದರೂ ಆಗಲಿ ಚೇತರಿಸ್ಕೊಂಡು ಮೇಲ್ಗಡೆ ಹಾರೋಕ್ಕೆ ಟ್ರೈ ಮಾಡಲಿ. ಅಂದರೆ ಯಾವ ರೀತಿ ನೋವಾಗಿದೆ ಅನ್ನೋದು ನಮಗೆ ನಿಜ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಪ್ರಾಣಿಗಳದ್ದು ಹಸು ದನ ಕರುಗಳ ಬಗ್ಗೆ ಆದರೆ ಒಂದು ಸ್ವಲ್ಪ ಈ ಥರ ಪ್ರಾಬ್ಲಮ್ ಆಗಿರ್ಬೋದು ಅಂತ ಟ್ರೈ ಮಾಡ್ಬೋದು. ಚಿಕ್ಕ ಚಿಕ್ಕ ಪಕ್ಷಿಗಳದ್ದು ಎಲ್ಲ ನಿಜ ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಆದರೂ ಆದಷ್ಟು ಟ್ರೈ ಮಾಡೋಣ ಅಂತ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಸ್ವಲ್ಪ ಸ್ವಲ್ಪನೇ ಹಾರ್ಲಿಕ್ಕೆ ಟ್ರೈ ಮಾಡ್ತಾಯಿತ್ತು. ಬಟ್ ಮೇಲಕ್ಕೆ ಹಾರ್ಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಇನ್ನೂ ಸ್ವಲ್ಪ ನೀರು ಕುಡ್ಸೋಣ ಅಂತ ನಮ್ಮ ಮಾವನವರು ಮತ್ತು ಭಾವನವರು ಇಬ್ಬರು ಕೂಡ ನೀರು ಕುಡಿಸ್ಲಿಕ್ಕೆ ಟ್ರೈ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ನೀರನ್ನ ಗುಟ್ಟಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾಯಿತ್ತು. ಆವಾಗ ಸ್ವಲ್ಪ ನೀರು ಇದ್ದರೆ ತಲೆ ಅಲ್ಗಾಡಿಸಿ ಎಲ್ಲ ಚೆಲ್ತಾ ಇತ್ತು. ಇವಾಗ ಸ್ವಲ್ಪ ನೀರನ್ನ ಒಂದೊಂದೇ ಹನಿ ಒಂದೊಂದೇ ಹನಿ ನೀರು ಬಿಡ್ತಾ ಇದ್ದರೆ, ಅದು ಎಲೆ ಮೂಲಕ ಬಿಡ್ತಾ ಇದ್ದರೆ ಸ್ವಲ್ಪ ಸ್ವಲ್ಪ ಕುಟಿಸ್ಕೊತಾ ಇತ್ತು, ನೀರು ಕುಡಿಯೋಕ್ಕೆ ಟ್ರೈ ಮಾಡ್ತಾ ಇತ್ತು. ಇವಾಗ ಎಷ್ಟು ಸಾಧ್ಯನೋ ಅಷ್ಟು ನೀರು ಕುಡಿಸುವ ಅಂತ ಕುಡಿಸಿದ್ವಿ. ಇವಾಗ ತಗೊಂಡೋಗಿ ಸ್ವಲ್ಪ ಅಂದರೆ ನಮ್ಮ ಮನೆ ಮುಂದೆ ವೀಳ್ಯದೆಲೆದು ಒಂದು ಹಂಬಿದೆ, ಅಂದರೆ ಅಡಿಕೆ ಮರದ ಮೇಲೆಲ್ಲ ಹಬ್ಸಿದ್ದೀವಿ. ಸೊ ಅದ್ರ ಮೇಲೆ ಬಿಟ್ಟು ಸ್ವಲ್ಪ ಹೊತ್ತಿನ ನಂತರ ನೋಡ್ತೀವಿ, ಅಲ್ಲಿಂದ ಸ್ವಲ್ಪನೇ ಸ್ವಲ್ಪನೇ ಹಾರ್ಲಿಕ್ಕೆ ಟ್ರೈ ಮಾಡಿ ಹಾರೋಗಿತ್ತು. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಮೂವ್ ಮಾಡ್ತಾ ಇದೆ ಅಂತ. ನಮಗೆ ತುಂಬ ಖುಷಿ ಆಯಿತು, ಸ್ವಲ್ಪ ಚೇತರಿಸ್ಕೊಂಡಿದೆ ಇದು ಅಂತ. ಪ್ಲೀಸ್ ಯಾರೇ ಆದರೂ ಕೂಡ ರೋಡ್ನಲ್ಲಿ ಪ್ರಯಾಣ ಮಾಡುವಾಗ ನೋಡ್ಕೊಂಡು ಓಡಾಡಿ ಅಂತ ಹೇಳ್ತೀನಿ. ಯಾಕಂದರೆ ಈ ಥರ ಪ್ರಾಬ್ಲಮ್ ಆಗ್ಬಾರ್ದು. ಈಗ ಚಿಕ್ಕ ಪಕ್ಷಿಗಾಗಿತ್ತು ಓಕೆ, ಬಟ್ ಮಕ್ಕಳು ದೊಡ್ಡವ್ರಿಗೇನಾದರೂ ಪ್ರಾಬ್ಲಮ್ ಆದರೆ ಇದು ದೊಡ್ಡ ಪ್ರಾಬ್ಲಮ್ ಆಗ್ಬೋದು. ದಯವಿಟ್ಟು ಈ ರೀತಿ ಚಲಿಸಬೇಡಿ, ನಿಧಾನವಾಗಿ ಚಲಿಸಿ ಅಂತ ಹೇಳ್ತಾ thank you so much. ಯಾರೆಲ್ಲ ನನ್ನ ವಿಡಿಯೋನ ನೋಡಿದರೆ ಎಲ್ಲರೂ ಕೂಡ ಲೈಕ್ ಮಾಡಿ.